Hi everyone, welcome back to Swathi channel. ಇವತ್ತು ಕೆಲವೊಂದು ಕಿಚನ್ ಟಿಪ್ಸನ್ನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಈ ವಿಡಿಯೋನ ಕೊನೆತನಕ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲನ್ನು ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಫಸ್ಟ್ ಟಿಪ್ ಏನಂದರೆ, ನಾವು ಈ ರೀತಿ ಸೂದಿಗೆ ದಾರವನ್ನು ಹತ್ಸೋಕ್ಕೆ ತುಂಬಾ ಕಷ್ಟಪಡ್ತಾ ಇರ್ತೀವಿ. ನಮಗೆ ಬೇಗ ಈ ಸೂದಿಗೆ ದಾರವನ್ನು ಹಾಕಬೇಕಂದ್ರೆ ಈ ರೀತಿ ಮನೆಯಲ್ಲಿ ವ್ಯಾಸ್ಲಿನ್ ಇರುತ್ತಲ್ಲ, ವ್ಯಾಸ್ಲಿನ್ ಇಲ್ಲ ಬಾಡಿ ಲೋಷನ್ ಈ ರೀತಿ ಏನಾದರೂ ತಗೊಂಡು ಆ ದಾರಕ್ಕೆ ಸ್ವಲ್ಪ ಅಪ್ಲೈ ಮಾಡಿ ಮತ್ತು ನಾವು ಸೂದಿಗೆ ದಾರ ಹತ್ಸೋದು ಈಸಿ ಆಗುತ್ತೆ. ಈ ರೀತಿ ನೋಡಿ, ನಾನು ದಾರಾಗೆ ಆ ವ್ಯಾಸ್ಲಿನನ್ನು ಅಪ್ಲೈ ಮಾಡಿ ತೋರಿಸ್ತೀನಿ. ಈಗ ಆ ಸೂದಿಗೆ ದಾರವನ್ನು ಹಾಕೋದು ತುಂಬಾ ಈಸಿ ಆಗುತ್ತೆ. ನಿಮ್ಗೆ ಯಾವತ್ತಾದರೂ ಸೂದಿಗೆ ದಾರವನ್ನು ಹತ್ಸೋಕ್ಕೆ ಬೇಗ ಆಗಲಿಲ್ಲ ಅಂದರೆ ಮನೆಯಲ್ಲಿರುವಂಥ ವ್ಯಾಸ್ಲಿನ್ ಇಲ್ಲ ಬಾಡಿ ಲೋಷನ್ ಅದು ತಗೊಂಡು ಈ ರೀತಿ ನಾವು ಈಸಿಯಾಗಿ ಆ ಸೂದಿಗೆ ದಾರವನ್ನು ಹಾಕ್ಕೋಬೋದು. ನಿಮ್ಗೆ ಈ ಎಲ್ಲ ಟಿಪ್ಸಲ್ಲಿ ಒಂದಾದರೂ ಇಷ್ಟ ಆಗಿದೆ ಅಂದರೆ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೀವು ಸಪೋರ್ಟ್ ಮಾಡೋದ್ರಿಂದ ನಾನು ಇನ್ನೂ ಹೆಚ್ಚಿನ ವೀಡಿಯೋಸು ಶೇರ್ ಮಾಡ್ತಾ ಇರ್ತೀನಿ. ಸೆಕೆಂಡ್ ಟಿಪ್ ಬಂದುಬಿಟ್ಟು, ನಾವು ಪ್ಲಾಸ್ಕನ್ನು ಯೂಸ್ ಮಾಡ್ತಾ ಇರ್ತೀವಿ. ನಾವು ಎಷ್ಟೇ ಕ್ಲೀನ್ ಮಾಡಿದ್ರೂ ಕೂಡ ಅದರಲ್ಲಿ ಬ್ಯಾಡ್ ಸ್ಮೆಲ್ ಅನ್ನೋದು ಬರ್ತಾ ಇರುತ್ತೆ. ನಾವು ಒಳಗಡೆವರೆಗೂ ಈ ರೀತಿ ಸ್ಕ್ರಬ್ಬರ್ ತಗೊಂಡು ಅದು ಕ್ಲೀನ್ ಮಾಡೋಕ್ಕೆ ಆಗೋದಿಲ್ಲ, ಅದ್ರ ಗಲೀಜು ಕೂಡ ಹಾಗೇ ಇರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಅಕ್ಕಿಯನ್ನು ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನಷ್ಟು ಅಕ್ಕಿಯನ್ನು ಹಾಕ್ಕೊಂಡು ಮತ್ತು ಅದ್ರ ಜೊತೆಗೆ ಸ್ವಲ್ಪ ನಿಮ್ ಜೆಲ್ಲನ್ನು ಹಾಕ್ಕೊತಾ ಇದ್ದೀನಿ. ಈ ರೀತಿ ಹಾಕ್ಕೊಂಡ ನಂತರ ನಾವು ಸ್ವಲ್ಪ ಹೊತ್ತು ಶೇಕ್ ಮಾಡಬೇಕು. ಈ ರೀತಿ ಶೇಕ್ ಮಾಡೋದ್ರಿಂದ, ಸ್ವಲ್ಪ ನೀರನ್ನು ಹಾಕ್ಕೊಂಡು ಶೇಕ್ ಮಾಡೋದ್ರಿಂದ ಅದು ರೈಸ್ ಹಾಕಿರ್ತೀವಲ್ಲ, ಆ ಅಕ್ಕಿ ಹಾಕ್ಕೊಳೋದ್ರಿಂದ ನಮಗೆ ಒಂದು ಸ್ಕ್ರಬ್ಬರ್ ಥರ ಯೂಸ್ ಆಗುತ್ತೆ. ಒಳಗಡೆ ಇರುವಂಥ ಗಲೀಜೆಲ್ಲ ಕ್ಲೀನಾಗಿ ಆಚೆ ಬರುತ್ತೆ ಮತ್ತು ನಮಗೆ ಬ್ಯಾಡ್ ಸ್ಮೆಲ್ ಕೂಡ ಬರೋದಿಲ್ಲ. ಕ್ಲೀನ್ ಮಾಡಿದ ನಂತರ ಈ ರೀತಿ ಸ್ಕ್ರಬ್ ಥರ ಮಾಡಿಕೊಂಡು ಮತ್ತು ಸ್ವಲ್ಪ ನೀರನ್ನು ಹಾಕಿ ವಾಶ್ ಮಾಡಿ, ಮತ್ತು ಸ್ವಲ್ಪ ಬಿಸಿ ನೀರನ್ನು ತಗೊಂಡು ವಾಶ್ ಮಾಡೋದ್ರಿಂದ ನಮಗೆ ಆ ಬ್ಯಾಡ್ ಸ್ಮೆಲ್ಲು ಬರೋದಿಲ್ಲ, ಫ್ಲಾಸ್ಕ್ ಕೂಡ ತುಂಬ ಕ್ಲೀನಾಗೆ ಇರುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಮಾರ್ಕೆಟಿಂದ ಏ ಯಾವುದೇ ತರಕಾರಿ ತಂದಿದ್ರು ಕೂಡ ತುಂಬಾ ಧೂಳು ಎಲ್ಲ ಬಿದ್ದು ಗಲೀಜಾಗಿರುತ್ತೆ ಮತ್ತು ಅದನ್ನು ನಾವು ಯೂಸ್ ಮಾಡೋದ್ರಿಂದ ಅನಾರೋಗ್ಯ ಬರುತ್ತೆ. ಆ ರೀತಿ ಬರ್ದಿರ ಇರಬೇಕಂದ್ರೆ ಸ್ವಲ್ಪ ನಾವು ನೀರನ್ನು ತಗೊಂಡು ಅದರಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ಕೋಬೇಕು. ಕಲ್ಲುಪ್ಪನ್ನು ಹಾಕಿ ಆ ಕಲ್ಲುಪ್ಪು ಕರಗೋ ಅಂಥವರೆಗೂ ನಾವು ಆ ತರಕಾರಿಯನ್ನು ಆ ನೀರಿನಲ್ಲೇ ಇಡಬೇಕು. ಆ ಉಪ್ಪು ಹಾಕ್ಕೊಳ್ಳೋದ್ರಿಂದ ಅದರಲ್ಲಿರುವಂಥ ಡಸ್ಟ್ ಎಲ್ಲ ಕ್ಲೀನಾಗಿ ಹೋಗುತ್ತೆ ಮತ್ತು ನಾವು ಆ ತರಕಾರಿಯನ್ನು ಬಳಸ್ಕೋಬೋದು. ನೀವು ಮಾರ್ಕೆಟಿಂದ ತಂದಿದ ತಕ್ಷಣವೇ ನಾವು ಈ ರೀತಿ ಕ್ಲೀನ್ ಮಾಡ್ಕೋಬೇಕು. ಈ ರೀತಿ ಉಪ್ಪು ಕರಗೋವರೆಗೂ ಆ ಟೊಮ್ಯಾಟೊವನ್ನು ನಾನು ನೀರಿನಲ್ಲಿ ಇಡ್ತಿದ್ದೀನಿ. ಮತ್ತು ಆ ಉಪ್ಪು ಕರಗಿದ ನಂತರ ಏನಾದರೂ ಒಂದು ಬಟ್ಟೆ ತಗೊಂಡು ಕ್ಲೀನಾಗಿ ಆ ನೀರಿನಲ್ಲಿ ಕ್ಲೀನಾಗಿ ಆ ಟೊಮೆಟೊವನ್ನು ಒರೆಸ್ಬಿಟ್ಟು ಮತ್ತೆ ನಾವು ಸ್ಟೋರೇಜ್ ಮಾಡಿಕೊಂಡ್ರೆ ನಮ್ಗೆ ಅದು ಬೇಗನೂ ಕೊಳ್ತೋಗೋದಿಲ್ಲ ಮತ್ತು ಫ್ರೂ ವೆಜಿಟೇಬಲ್ಸು ಫ್ರೆಶ್ ಆಗಿ ಇರುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾನು ಈ ರೀತಿ ಒಂದು ಕಪ್ಪನ್ನು ತಗೊತಾ ಇದ್ದೀನಿ, ಪ್ಲಾಸ್ಟಿಕ್ ಕಪ್ಪು. ಅದರಲ್ಲಿ ಒಂದೆರಡು ಸ್ಪೂನಷ್ಟು ಅಡುಗೆ ಸೋಡಾನು ಹಾಕ್ಕೊತಾ ಇದ್ದೀನಿ. ಇದನ್ನು ಏನಕ್ಕೆ ಹಾಕ್ಕೊತಾ ಇದ್ದೀನಿ ಅಂದರೆ, ನಮಗೆ ಬಾತ್ರೂಮಲ್ಲಿ ನಾವು ಎಷ್ಟೇ ಕ್ಲೀನ್ ಮಾಡಿದ್ರು ಕೂಡ ಅವಾಗವಾಗ ಬ್ಯಾಡ್ ಸ್ಮೆಲ್ ಅನ್ನೋದು ಬರ್ತಾ ಇರುತ್ತೆ. ಈ ಅಡುಗೆ ಸೋಡಾವನ್ನು ಈ ರೀತಿ ಎಲ್ಲಾದರೂ ಒಂದು ಮೂಲೆಗೆ ವಾ ಹ್ಯಾಂಡ್ ವಾಶ್ ಹತ್ರನೋ ಇಲ್ಲಾಂದರೆ ಸೆಲ್ಫ್ ಇರುತ್ತೆ ಅಲ್ಲೋ ಎಲ್ಲಾದರೂ ಒಂದು ಮೂಲೆಗೆ ಈ ಕಪ್ ಇಡೋದ್ರಿಂದ ಅದ್ರ ಸ್ಮೆಲ್ಲಿಗೆ ನಮಗೆ ಬಾತ್ರೂಮಲ್ಲಿ ಬ್ಯಾಡ್ ಸ್ಮೆಲ್ ಅನ್ನೋದು ಬರೋದಿಲ್ಲ. ನಿಮ್ಗೆ ಈ ರೀತಿ ಯಾವತ್ತಾದರೂ ಬ್ಯಾಡ್ ಸ್ಮೆಲ್ ಅನ್ನೋದು ಬರ್ ಬರುತ್ತೆ ಅಂದಾಗ ಈ ರೀತಿ ಟ್ರೈ ಮಾಡಿ ನೋಡಿ. ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಒಂದಾದರೂ ಯೂಸ್ ಆಗುತ್ತೆ ಅಂದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಸ್ಯಾರಿಯನ್ನು ಈ ರೀತಿ ಫೋಲ್ಡ್ ಮಾಡಿ ಆ ಸ್ಯಾರಿ ಒಳಗಡೆ ನಾವು ಈ ರೀತಿ ಬ್ಲೌಸನ್ನು ಇಡ್ತೀವಿ. ಆ ಸ್ಯಾರಿ ತಗೊಳ್ಳೋವಾಗ ನಮಗೆ ಆ ಬ್ಲೌಸ್ ಒಳಗಡೆ ಇಟ್ಟಿರ್ತೀವಲ್ಲ, ಅದು ಕೆಳಗಡೆ ಬಿದ್ದೋಗುತ್ತೆ. ಏನಾದರೂ ವರ್ಕ್ ಏನಾದರೂ ಹಾಕ್ಕೊಂಡಿದ್ರೆ ಏನಾದರೂ ಬ್ಲೌಸ್ಗೆ ಆ ವರ್ಕೆಲ್ಲ ಒಡೆದೋಗೋದು ಈ ರೀತಿ ಆಗುತ್ತೆ. ಆ ರೀತಿ ಆಗದಿರ ಕ್ಲೀನಾಗಿ ಇರಬೇಕು ಅಂದರೆ ಈ ರೀತಿ ಫೋಲ್ಡ್ ಮಾಡಿ ಇಡಿ. ನಮಗೆ ಸ್ಪೇಸು ಜಾಸ್ತಿ ಇರುತ್ತೆ ಮತ್ತು ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಬ್ಲೌಸ್ ಕೂಡ ನಾವು ಸ್ಯಾರಿ ತಗೊಳ್ಳೋವಾಗ ಬಿದ್ದೋಗೋದಿಲ್ಲ. ಈ ರೀತಿ ಫೋಲ್ಡ್ ಮಾಡಿದ್ದೀನಲ್ಲ ನಾನು, ಕೆಳಗಡೆ ಈ ರೀತಿ ಬ್ಲೌಸನ್ನು ಹಾಕಿ ಅದ್ರ ಮೇಲೆ ಸ್ಯಾರಿಯನ್ನು ಹಾಕಿದ್ದೀನಿ. ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ನಾವು ಈ ರೀತಿ ಆ ಉಕ್ಸನ್ನು ಈ ರೀತಿ ಹಾಕ್ಕೋಬೇಕು. ಈ ರೀತಿ ಹಾಕ್ಕೊಂಡು ಸ್ಲೀವ್ಸನ್ನು ಈ ರೀತಿ ಫೋಲ್ಡ್ ಮಾಡಬೇಕು. ಈ ರೀತಿ ಕ್ಲೀನಾಗಿ ಆ ಸ್ಲೀವ್ಸನ್ನು ಫೋಲ್ಡ್ ಮಾಡಿ ಮತ್ತು ಆ ಸ್ಯಾರಿಯನ್ನು ಈ ಲಾಸ್ಟಿಂದ ಈ ಲಾಸ್ಟ್ಗೆ ಈ ರೀತಿ ಹಾಕಬೇಕು. ನೋಡಿ, ಈಗ ತೋರಿಸ್ತೀನಿ. ನಮ್ಗೆ ಈ ರೀತಿ ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ ಸ್ಯಾರಿ ಮಿತ್ ವಿತ್ ಬ್ಲೌಸು, ಮತ್ತು ನಮ್ಗೆ ಬೇಗನೂ ಸಿಗುತ್ತೆ. ಕಬೋರ್ಡಲ್ಲಿ ಸ್ಪೇಸ್ ಕೂಡ ಜಾಸ್ತಿ ಇರುತ್ತೆ ಮತ್ತು ನಾವು ಸ್ಯಾರಿ ತಗೊಳ್ಳೋವಾಗ ಬ್ಲೌಸ್ ಕೂಡ ಬಿದ್ದೋಗ್ದಿರ ಇರುತ್ತೆ. I hope ನಿಮಗೆ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.